ನಮಸ್ಕಾರ, ನಾನು ಶೋಭಾ ನಾರಾಯಣ ಹೆಗಡೆ. ಭಾವನಾತ್ಮಕ ಕಥಾ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು. ಇವತ್ತು ನನ್ನ ಒಡಲ ಕೃತಿಯಿಂದ ಆಯ್ದುಕೊಂಡಂಥ ಒಂದು ಕತೆ ಎಲ್ಲಿದೆ ನನ್ನ ಮನೆ. ಬಹುಶಃ ಇವತ್ತಿನ ದಿನಮಾನದ ಹೆಣ್ಣು ಮಕ್ಕಳ ಅಂತರಾಳದಲ್ಲಿ ಇದು ಇಳಿಯಲಿಕ್ಕೆ ಖಂಡಿತ ಶಕ್ಯವಿಲ್ಲ. ದಶಕಗಳ ಹಿಂದಿನ ತಲೆಮಾರಿನ ಹೆಣ್ಣು ಮಕ್ಕಳ ಅಂತರಾಳದಲ್ಲಿ ಪ್ರತಿ ಮನೆಯ ಹೆಣ್ಣು ಮಕ್ಕಳಲ್ಲೂ ಇದು ಬಹುಶಃ ತುಂಬ ಕಾಡಿರುವ ಸಾಧ್ಯತೆ ಇದೆ. ಎಲ್ಲಿದೆ ನನ್ನ ಮನೆ? ನೋಡೋಣ ಕಥೆಯೊಳಗಿನ ಸಾರಾಂಶ ಹೇಗಿದೆ ಅಂತ. ಅಂದಿನ ತಲೆಮಾರಿನ ಹೆಣ್ಣು ಮಕ್ಕಳ ಪ್ರತಿ ಒಂದು ಕ್ಷಣದ ಅಂತರಾಳವನ್ನು ಎಲ್ಲಿದೆ ನನ್ನ ಮನೆ ಎನ್ನುವ ಕಥೆಯ ಶೀರ್ಷಿಕೆಯೊಳಗೆ ಅಕ್ಷರಗಳ ರೂಪದಲ್ಲಿ ಕಟ್ಟಿಕೊಳ್ಳ ಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ. ಆಸಕ್ತಿಯಿಂದ, ತಾಳ್ಮೆಯಿಂದ ಈ ಕಥೆಯ ಅಂತರಾಳದ ವ್ಯಥೆಯನ್ನು ಕೇಳ್ಕೊಂಡು ಬನ್ನಿ. ಬನ್ನಿ ಕತೆ ಕೇಳೋಣ ಅಲ್ವಾ? ಕಥೆಯೊಂದ ನಾ ಹೇಳುವೆ ಕೇಳಿ. ಬನ್ನಿ ಕೇಳ್ಕೊಂಡು ಬರೋಣ. ಕತೆ ಎಲ್ಲಿದೆ ನನ್ನ ಮನೆ. ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿ ತಂದ ಶಿವದೂತರು ಸ್ವರ್ಗದ ಬಾಗಿಲಿನಲ್ಲಿ ಇಳಿಸಿದರು. ಇಳಿಯಮ್ಮ ಬಾಲೆ ಎಂದು ಸುಮಧುರ ಸುಸ್ವರದ ಅಪ್ಸರೆಯನ್ನು ನೋಡಿ ಆಗ ತಾನೇ ನಿದ್ದೆಯಿಂದ ಎಚ್ಚೆತ್ತುಕೊಂಡಂತೆ ಬೆಚ್ಚಿ ಬಿದ್ದಳು ರಾಗಿಣಿ. ಅರೆ, ನಾನೆಲ್ಲಿ ಇರುವೆ? ಇಷ್ಟು ಬೇಗನೆ ಬೆಳಗಾಯಿತಾ? ಪುಷ್ಪಕ ವಿಮಾನದಿಂದ ಕೆಳಗಿಳಿದು ಸುತ್ತಲೂ ಒಮ್ಮೆ ನೋಡಿದಳು. ಎಲ್ಲ ಹೊಸತು. ಅರೆ, ನಾನೆಲ್ಲಿದ್ದೀನಿ? ಇವರೆಲ್ಲರೂ ಯಾರು? ತಲೆ ಕೆಡಿಸ್ಕೊಳ್ಳುತ್ತಾ ನೆಲದ ಮೇಲೆ ನೋಡುವಾಗ ಮೈ ಝುಮ್ಮೆಂಬ ಭಾವ. ಅರೆ, ಇದು ಸ್ವರ್ಗವಾ? ಭೂಮಿಯ ಮೇಲೆ ತನ್ನ ಶವ ಹೊರುತ್ತಿರುವ ದೃಶ್ಯ. ಅಂದರೆ ನಾನು ಸತ್ತು ಹೋಗಿರುವೆನಾ? ರಾತ್ರಿ ಉಂಡು ಮಲಗಿದಾಗ ಚೂರು ಎದೆ ನೋವು ಕಾಣಿಸಿತ್ತು. ಎಲ್ಲರೂ ಮಲಗಿದ್ದಾರೆ, ಸುಮ್ಮನೆ ಯಾಕೆ ಎಬ್ಬಿಸೋದು ಅಂತ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ ನೆನಪು ಅಷ್ಟೆ. ಆಮೇಲೇನಾಯಿತು ಎಂಬ ಅರಿವೇ ಇಲ್ಲ ತನಗೆ. ಮತ್ತೆ ಭೂಮಿ ಕಡೆ ಅವಳ ದೃಷ್ಟಿ ಹರಿಯಿತು. ಮೈ ಮೇಲೆ ಬಿಳಿ ಬಟ್ಟೆ ಮಾತ್ರ ಹಾಕಿದ್ದರು. ಚಿನ್ನ ಒಡವೆ ಏನೆಂದರೂ ಇರಲಿಲ್ಲ. ತನ್ನ ತವರಲ್ಲಿ ಕೊಟ್ಟ ಅವಲಕ್ಕಿ ಸರ, ಕಾಡಿಸಿ ಪೀಡಿಸಿದ ಮೇಲೆ ತನ್ನ ಗಂಡ ಮಾಡಿಸಿಕೊಟ್ಟ ಲಕ್ಷ್ಮೀಹಾರ ಎಲ್ಲ ತುಂಬ ಇಷ್ಟವಾದ ಸರ ತನಗೆ. ಬದುಕಿದ್ದಾಗ ಎಲ್ಲೋ ಮದುವೆ ನೆಂಟರಿಷ್ಟರ ಮನೆಯ ಕಾರ್ಯಕ್ರಮಕ್ಕೆ ಹಾಕಿಕೊಂಡು ಮನೆಗೆ ಬಂದ ತಕ್ಷಣ ಬೀರಿನಲ್ಲಿಡುತ್ತಿದ್ದೆ. ದಿನಾಲೂ ಹಾಕಿದರೆ ಬಂಗಾರ ಸವಿದು ಹೋಗುತ್ತದೆ ಎಂದು.
ಈಗ ನಾನೇ ಸವೆದು ಹೋದೆ. ಮನದಲ್ಲಿ ನಿರಾಶೆಯ ನಗು ಮೂಡಿತು. ತನ್ನ ಮೈ ಒಮ್ಮೆ ನೋಡಿದಳು. ಏನೂ ಇಲ್ಲ, ಹತ್ತಿಯಂತೆ ಹಗುರವಾದ ಶರೀರ. ಇದು ನನ್ನ ಆತ್ಮವಾ? ಆಲೋಚನೆ ಮಾಡುತ್ತಾ ಮತ್ತೆ ಭೂಮಿ ಕಡೆ ನೋಡಿದಳು. ಅಲ್ಲಿ ಅಗ್ನಿಸ್ಪರ್ಶ ನಡೆಯುತ್ತಿತ್ತು. ಎಲ್ಲರೂ ಗೋಳೆಂದು ಅಳುತ್ತಾ ಇದ್ದರು. ಎದೆ ಎದೆ ಬಡಿದುಕೊಂಡು ಮಗಳು, ಅಳಿಯ, ತನ್ ಗಂಡ, ಮಗ, ಸೊಸೆ, ಬಂಧು ಬಳಗ ಎಲ್ಲ ನೋಡಿ ಅಚ್ಚರಿ ಆಯಿತು ರಾಗಿಣಿಗೆ. ಅಯ್ಯೋ, ನಾನು ಬದುಕಿದ್ದಾಗ ಇವರೆಲ್ಲರೂ ಎಲ್ಲಿ ಹೋಗಿದ್ರು? ತನಗೆ ಇಷ್ಟೊಂದು ಬೆಲೆ ಇದೆಯಾ? ಹಬ್ಬ, ಆಶ್ಚರ್ಯ ಅನಿಸಿತು ಭೂಲೋಕದ ನಡೆ. ಬಾಮ್ಮ ಒಳಗೆ, ಅಲ್ಲಿ ಇಂದ್ರದೇವರು ಸಭೆ ನಡೆಸುತ್ತಿದ್ದಾರೆ, ಬಾ ಒಳಗೆ. ಶಿವದೂತರು ಎಚ್ಚರಿಸಿದಾಗಲೇ ಸ್ವರ್ಗಲೋಕದ ವಾಸ್ತವ ಅರಿವಾದದ್ದು ರಾಗಿಣಿಗೆ. ಶಿವದೂತರ ಹಿಂದೆಯೇ ಒಳನಡೆದಳು. ಸಭೆಯಲ್ಲಿ ಇವಳದೇ ತಪ್ಪು ಸರಿಗಳ ಲೆಕ್ಕಾಚಾರವನ್ನು ಚಿತ್ರಗುಪ್ತರು ನೀಡುತ್ತಿದ್ದರು. ಇವಳಿಂದ ಯಾವುದೇ ಅಹಿತಕರ ತಪ್ಪು ಆಗಿಲ್ಲ ಇಂದ್ರದೇವ. ಹಾಗೆ ರಾಗಿಣಿ ಎನ್ನುವ ಜನ್ಮವೇ ಕೊನೆಯ ಜನ್ಮ. ಈ ಬಾಲೆಗೆ ಮನುಷ್ಯ ಜನ್ಮ ಇಲ್ಲ. ಎಲ್ಲ ಜನುಮಗಳನ್ನು ದಾಟಿ ಬಂದ ಜನುಮ ಎಂದಾಗ ರಾಗಿಣಿ ಕಣ್ಣಲ್ಲಿ ಆನಂದ ಬಾಷ್ಪ. ಬದುಕಿದ್ದಾಗ ಮಾಡಿದ ದಾನ ಧರ್ಮ ಪೂಜೆ ಪುನಸ್ಕಾರ ಸಂಸ್ಕಾರ ಕೊನೆಗೂ ತನ್ನ ಕೈ ಹಿಡಿಯಿತು ಎಂಬ ಸಾರ್ಥಕ್ಯ ಭಾವ ಉಂಟಾಯಿತು. ಎಲೈ ಬಾಲೆ, ಇದು ನಿನ್ನದೇ ಮನೆ. ಜಗದೊಳಗಿನ ಎಲ್ಲ ಪ್ರಾಪಂಚಿಕ ಮನೆಗಳ ಬದುಕು ನಿನಗೆ ಮುಗಿದಿದೆ. ನೀನು ಇಲ್ಲಿಂದ ಹೋದ ಹಾಗೆ ನಿನ್ನ ಕರ್ಮ ಫಲಗಳು ತೊಳೆದುಕೊಂಡು ಮತ್ತೆ ನಿನ್ನ ಮನೆಗೆ ಹಿಂತಿರುಗಿರುವೆ ಎಂದು ಇಂದ್ರದೇವ ನುಡಿದಾಗ ಎಂದೂ ಕೇಳದ ಇದು ನಿನ್ನ ಮನೆ ಎಂಬ ಆಪ್ತ ನುಡಿ ರಾಗಿಣಿಗೆ ಹುಚ್ಚು ಹಿಡಿದಂತೆ ಕುಣಿಯುವ ಅಭಿಲಾಷೆಯಾಯಿತು. ಅಷ್ಟೊಂದು ಖುಷಿ ಹುಟ್ಟಿದಾಗಿನಿಂದ ಆಗಿರಲಿಲ್ಲ ಅವಳಿಗೆ. ಅಂತೂ ಬದುಕಿದ್ದಾಗ ಕೇಳದ ಆ ಒಂದು ಆಪ್ತತೆಯ ಮಾತು ಇಂದು ಕೇಳಿ ಅತೀವ ಸಂತಸವಾಯಿತು. ಹೌದು, ಇನ್ನು ಎಲ್ಲ ಹಸಿ ಹಸಿಯಾಗಿ ನೆನಪಿದೆ ತನಗೆ. ತನ್ನ ದೇಹ ನಶಿಸಿದರೂ ಈ ಆತ್ಮಕ್ಕೆ ಸಾವಿಲ್ಲ. ತನ್ನ ನರಜನುಮದ ಬದುಕಿನ ನೆನಪುಗಳ ಸುರುಳಿ ಬಿಚ್ಚಿತು. ರಾಗಿಣಿ ರಾಗಿಣಿ ಒಬ್ಬ ತಮ್ಮ ಒಬ್ಬ ಅಣ್ಣನ ಜೊತೆಯಲ್ಲಿ ಹುಟ್ಟಿದವಳು. ಅಪ್ಪ ಅಮ್ಮಗೆ ಇಬ್ಬರು ಗಂಡು ಮಕ್ಕಳೆಂದರು ಪಂಚಪ್ರಾಣ. ಮಗಳು ಅಷ್ಟಕ್ಕಷ್ಟೇ, ಅವಳು ಗಂಡನ ಗಂಡನ ಮನೆಗೆ ಹೋಗುವಳೆಂಬ ಅನಾದರ. ಯಾಕೆಂದರೆ ಹೆಣ್ಣನ್ನು ಮದುವೆ ಮಾಡುವಾಗ ಅಷ್ಟೇ ವರದಕ್ಷಿಣೆ ತರಬೇಕಲ್ಲ, ಅದಕ್ಕೆ ಗಂಡು ಮಕ್ಕಳನ್ನ ಚೆನ್ನಾಗಿ ನೋಡಿಕೊಳ್ಳುವಷ್ಟು ಹೆಣ್ಣು ಜೀವವನ್ನು ಪರಿ ಪರಿಗಣಿಸುತ್ತಿರಲಿಲ್ಲ ಅಂದು. ಪ್ರೀತಿಯೇ ಇಲ್ಲ ಎಂದಲ್ಲ, ಆದರೆ ತುಸು ಓಗತೆ ಕಡಿಮೆ ಅಷ್ಟೆ.
ಹತ್ತನೇ ತರಗತಿ ಮುಗಿದು ಕಾಲೇಜು ಸೇರುವೆನೆಂದಾಗ, ನಿಂಗೇಕೆ ಓದು, ಮನೆಗೆಲಸ ಕಲಿತು ಮನೆಯಲ್ಲಿ ಇರಬಾರದೆ, ಗಂಡನ ಮನೆಗೆ ಹೋಗುವವಳು ನೀನು ಎಂದು ತುಸು ಸಿಟ್ಟಿನಿಂದ ನುಡಿದಿದ್ದರು ಅಪ್ಪ. ಅಣ್ಣ ತಮ್ಮ ಏನಾದರೂ ತೆಗೆದುಕೊಂಡರೆ ನನಗೂ ಬೇಕು ಎಂದು ಹಠ ಮಾಡ್ತಿದ್ದೆ. ಆಗ ಅಮ್ಮ ಬೈತಿದ್ರು. ಅವರು ಸ್ಕೂಲ್ ಪ್ರವಾಸಕ್ಕೆ ಹೊರಟರೆ ನಾನೂ ಹೋಗುವೆನೆಂದು ಹಠ ಮಾಡುತ್ತಿದ್ದೆ. ಆಗ ಅಮ್ಮ ಎಲ್ಲರನ್ನೂ ಕಳಿಸಲು ಆಗುವುದೇ, ನಾಳೆ ಮದುವೆ ಆದ್ಮೇಲೆ ನಿನ್ ಗಂಡ ಎಲ್ಲ ಕಡೆಯೂ ಸುತ್ತಾಡಿಸ್ತಾನೆ ತಗೋ ಎಂಬ ಮಾತನ್ನ ಕೇಳಿದಾಗೆಲ್ಲ ಸಿಟ್ಟಿನಿಂದ ಕೂಗುತ್ತಿದ್ದೆ. ಯಾಕೆ, ಇದು ನನ್ನ ಮನೆ ಅಲ್ವಾ? ಅಣ್ಣ ತಮ್ಮಂಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನಗೂ ಇಲ್ವಾ ಕೇಳುವಾಗೆಲ್ಲ ಸಂಕಟ ಎನಿಸುತ್ತಿತ್ತು. ಅಂದ್ರೆ ಇದು ನನ್ನ ಮನೆ ಅಲ್ವಾ, ಮತ್ತೆ ಎಲ್ಲಿದೆ ನನ್ನ ಮನೆ? ಆಗೆಲ್ಲ ಕಂಗಳು ತುಂಬುತ್ತಿತ್ತು ರಾಗಿಣಿಗೆ. ಮದುವೆಯ ಹೊತ್ತಿನಲ್ಲೂ ಹಾಗೆ ಆಯಿತು. ಗಂಡಿನವರು ವರದಕ್ಷಿಣೆ ಕೇಳಿದ್ದಾರೆ. ನಿನಗೆ ಬಳೆ ಸರ ಮಾಡೋಕೆ ಆಗಲ್ಲ, ಬಂಗಾರ ನಿನ್ ಗಂಡ ಮಾಡಿ ಹಾಕ್ತಾನ, ಆಮೇಲೆ ಅವಲಕ್ಕಿ ಸರ ಒಂದೇ ಹಾಕ್ತೀವಿ ನಾವು ಅಂದರು ತವರಲ್ಲಿ. ನನಗೆ ಎಷ್ಟೋ ಕನಸುಗಳಿತ್ತು. ನನ್ನ ಮದುವೆ ಅಂದರೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ. ಜರತಾರಿ ಸೀರೆ ತಗೋಬೇಕು, ಒಳ್ಳೆಯ ಒಡವೆ ಧರಿಸ್ಬೇಕು ಎಂಬೆಲ್ಲ ಯಾವ ಆಸೆಯೂ ಈಡೇರಲೇ ಇಲ್ಲ. ಕಿವಿಗೆ ಜುಮುಕಿ ಅಂದರೆ ತುಂಬಾ ಇಷ್ಟ ನನಗೆ. ಮದುವೆಯಲ್ಲಿ ತೆಗೆದುಕೊಳ್ಳೋಣ ಎಂದುಕೊಂಡರೆ ಅಮ್ಮ ಬೈದಳು, ಅದೆಲ್ಲ ಆಗಲ್ಲ, ಅಷ್ಟೊಂದು ದುಡ್ಡು ಖರ್ಚು ಮಾಡೋಕೆ, ನಂದೆರಡು ಕಿವಿ ಓಲೆ ಇದೆ, ಅದರಲ್ಲಿ ಒಂದ್ ನೀ ತಗೋ ಅಂದ್ರು. ಆ ಆಸೆಯೂ ಮಣ್ಣುಗೂಡಿತು. ಅಮ್ಮನ ಹಳೆಯ ಕಾಲದ ಸ್ವಲ್ಪ ಒಡವೆ ನನ್ನ ಮೈ ಮೇಲೇರಿತು. ಗಂಡಿನ ಕಡೆಯವರು ವರದಕ್ಷಿಣೆ ತೆಗೆದುಕೊಂಡರೆ ನನಗೇನು ಲಾಭ? ಹುಟ್ಟಿ ಇಪ್ಪತ್ತು ವರ್ಷ ಬೆಳೆದ ಆ ಮನೆಯಲ್ಲಿ ನನಗೆ ಬೇಕಾಗಿದ್ದ ಆಸೆ ಏನು ನಡೆಯಲೇ ಇಲ್ಲ. ಮದುವೆಯಾಗಿ ಗಂಡನ ಮನೆ ಸೇರುವವಳಾಗಿ ಬಿಟ್ಟೆ, ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ. ಮದುವೆ ಆಯಿತು. ಮರುದಿನವೇ ಅತ್ತೆ ಕೇಳಿದರು, ಏನೇ ರಾಗಿಣಿ, ತವರಲ್ಲಿ ಏನು ಒಡವೆ ಹಾಕ್ಲೇ ಇಲ್ವಾ ನಿನಗೆ? ಹಾಗೆ ಹಾಗೆ ಖಾಲಿಯಾಗಿ ಕಳುಹಿಸಿ ಬಿಟ್ಟಿದ್ದಾರೆ ಅಂತ. ಮನದಲ್ಲಿ ಕೋಪ ಉಕ್ಕಿದರೂ ದವಡೆ ಕಚ್ಚಿ ಸಹಿಸಬೇಕು. ಇದು ಗಂಡನ ಮನೆ, ಕೂಗಲಾ ಕೂಗಲಾಗದು, ಹುಟ್ಟಿದ ಮನೆಯಂತೆ. ಆದರೂ ಮೃದುವಾಗಿಯೇ ನುಡಿದೆ, ಅತ್ತೆ ವರದಕ್ಷಿಣೆ ನೀಡಿದಾರಲ್ವಾ ಎಂದೆ. ಅದಕ್ಕೆ ಅತ್ತೆ ಎಂದರು, ಅಯ್ಯೋ ಅದೆಷ್ಟು ದಿನ ಬರುತ್ತೆ, ನೀನಿರೋ ತನಕ ಸಾಕಾಗುತ್ತಾ ನಿನ್ನ ಅಪ್ಪ ಅಮ್ಮ ಕೊಟ್ಟ ದುಡ್ಡು ಎಂದರು. ಆಗ ದುಃಖ ಒತ್ತರಿಸಿ ಬಂತು. ಅಂದರೆ ನಾನೇನು ಈ ಮನೆಗೆ? ಕಾಡಿದ್ದು ಗೊಂದಲದ ಪ್ರಶ್ನೆ. ಹಬ್ಬಕ್ಕೆ ಹೊಸ ಸೀರೆ ತಗೋಬೇಕು ಎಂಬ ಆಸೆ ಮನದಲ್ಲಿ. ಹೇಗೆ ಕೇಳುವುದು? ಆದರೂ ಧೈರ್ಯ ಮಾಡಿ ಕೇಳಿದೆ ಗಂಡನಲ್ಲಿ, ಈಗೇಕೆ ಹೊಸ ಸೀರೆ, ಇದ್ದ ದುಡ್ಡು ಸಾಕು, ಅಪ್ಪನ ಮನೆಯಿಂದ ತಂದು ಗುಡ್ಡೆ ಹಾಕಿದೀಯಾ ಇಲ್ಲಿ ಎಂದರು. ಮಗದೊಮ್ಮೆ ಎಲ್ಲಾದರೂ ಹೊರಗೆ ಸುತ್ತಬೇಕೆಂಬ ಆಸೆ ಮನದಲ್ಲಿ. ತವರಲ್ಲಿ ಎಲ್ಲೂ ಕಳಿಸಿರ್ಲಿಲ್ಲ. ಅದಕ್ಕೆ ಗಂಡನಲ್ಲಿ ಕೇಳಿದೆ, ಎಲ್ಲಾದರೂ ಹೋಗ್ಬರೋಣ್ವಾ, ಯಾವುದಾದ್ರೂ ಪ್ರೇಕ್ಷಣೀಯ ಸ್ಥಳ ನೋಡ್ಬೇಕೆಂಬ ಆಸೆ ಎಂದು ಕೇಳಿದೆ. ಮನದಲ್ಲಿ ಆಸೆ ಅರಮನೆಯ ಕಟ್ಟಿ.
ಇವಳು ಕುಬೇರ್ನ ಮಗಳು, ಅಪ್ಪನ ದುಡ್ಡಿನ ಕಂತೆ ನೋಟನ್ನ ಅಳಿಯನ್ ಮೇಲೆ ಹೊಚ್ಚಿ ಹೊಚ್ಸಿದ್ದಾರ ನೋಡು, ಕರ್ಕೊಂಡು ಹೋಗ್ತೀನಂತೆ, ಹೊರಗೆ ಹೋಗ್ಬೇಕಂತೆ ನೋಡು, ಏನಾದ್ರೂ ಕೆಲಸ ನೋಡ್ಕೊ ಎಂದು ಗದರಿದರು. ಅಲ್ಲಿಗೆ ಅಮ್ಮ ಹೇಳಿದ ಮಾತು ಮದುವೆಯಾದ ಮೇಲೆ ಗಂಡ ಸುತ್ತಾಡಿಸ್ತಾನೆ ಎಂಬುದು ನೆನಪಾಗಿ ಹುಚ್ಚಿಯಂತೆ ತಲೆಗೆದರಿ ಕೂಗಬೇಕೆನಿಸಿತು. ಆದರೆ ಮನಸ್ಸು ಶಾಂತವಾಗು, ಇದು ಗಂಡನ ಮನೆ ಎಂದು ನುಡಿಯಿತು. ಅಸಹಾಯಕಳಾಗಿ ಸುಮ್ಮನೆ ನಡೆದೆ. ಇದು ನನಗೆ ನನ್ನ ಮನೆಯಲ್ಲ, ಇದು ಗಂಡನ ಮನೆ ಅಷ್ಟೇ ನನಗೆ. ಮತ್ತೆ ನನ್ನ ಮನೆ ಯಾವುದು? ಮತ್ತೆ ಅದೇ ಗೊಂದಲ. ಹೋಗಲಿ, ನಾ ಹುಟ್ಟಿದ ಮನೆಯಾದರೂ ಇದೆಯಲ್ಲ. ಈಗ ಅಮ್ಮ ಅಪ್ಪ ನನ್ನ ಪ್ರೀತಿಸಬಹುದು, ಯಾಕೆಂದ್ರೆ ಮಗಳಿಗೆ ಮದುವೆಯಾಗಿದೆ, ಅಪರೂಪಕ್ಕೆ ಬರ್ತಾಳೆ ಅಂತ ನನಗೆ ನಾನೇ ಸಮಾಧಾನ ಪಟ್ಟುಕೊಂಡೆ. ಗೌರಿ ಹಬ್ಬಕ್ಕೆ ತವರು ಮನೆಗೆ ಹೋದೆ. ಅಣ್ಣ ತಮ್ಮಂದಿರು, ಅವರ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಖುಷಿಯಿಂದ ಇದ್ರು. ನನಗೂ ತುಂಬಾ ಖುಷಿ, ತವರಿಗೆ ಹೋಗಿದ್ದೀನಿ, ನಾ ಹುಟ್ಟಿ ಬೆಳೆದ ಮನೆ ಎಂಬ ಗರ್ವ. ಆದರೆ ಅಲ್ಲಿ ಎಲ್ಲವೂ ಬದಲಾಗಿತ್ತು. ನನಗೆ ಅಂತ ನನ್ನ ರೂಮ್ ಇರಲಿಲ್ಲ. ನಾನು ನೆಂಟಳಾಗಿ ಬಿಟ್ಟಿದ್ದೆ ಅಲ್ಲಿ. ಏನೂ ಕೆಲಸ ಮಾಡುವಂತಿರಲಿಲ್ಲ. ತುಂಬಾ ಆಪ್ತತೆ ಇದ್ದರೂ ನಾನಲ್ಲಿ ಪರಕೀಯಳಂತೆ ಅನಿಸಿತು. ಗೌರಿ ಹಬ್ಬ, ಬಳೆಗಾರ ಬಂದು ಎಲ್ರಿಗೂ ಗಾಜಿನ ಬಳೆ ತೊಡಿಸ್ತಿದ್ದ. ನನಗೂ ಅಮ್ಮ ತೊಡಿಸಿದರು. ಆದರೂ ಇನ್ನೊಂದು ಡಜನ್ ಇಷ್ಟಪಟ್ಟು ತಗೊಂಡೆ. ನನ್ನ ಕೈಯಲ್ಲಿ ಹಣ ಇರಲಿಲ್ಲ. ಅಣ್ಣ ದುಡ್ಡು ಕೊಡೋ ಎಂದೆ. ಆಗ ಅಣ್ಣ, ಏನು ಯಜಮಾನರ ದುಡ್ಡು ಉಳಿಸೋ ಪ್ಲಾನ್ ಅಲ್ವಾ ಅಂದ. ಆಗ ತಮಾ ಅದು ತಮಾಷೆ ಎನಿಸಿದ್ರೂ ಏನೋ ಆ ಕ್ಷಣಕ್ಕೆ ಗೊತ್ತಾಗ್ಲಿಲ್ಲ. ಆದರೆ ನನಗೆ ಅದು ಹಂಗಿಸುವ ಮಾತಂತೆ ತೋರಿತು. ಬೇಡ ಬಿಡು, ಈಗಲೇ ಸಾಕಷ್ಟು ಬಳೆ ಇದೆ ಎಂದು ನುಡಿದೆ. ಮನದಲ್ಲಿ ಬೇಕೆಂಬ ಆಸೆ ಇದ್ರು. ಅಣ್ಣನೂ ಮತ್ತೆ ಒತ್ತಾಯ ಮಾಡಲಿಲ್ಲ ತಗೋ ಎಂದು. ನನಗೂ ಬೇಕೆಂದು ಹೇಳಲು ಸಂಕೋಚ ಎದುರಾಯಿತು. ಹಾಗನಿಸಿದ್ದು ಇಲ್ಲೇ ನಾ ಇಪ್ಪತ್ತು ವರ್ಷ ಹುಟ್ಟಿ ಬೆಳೆದ ಮನೆ ಇದು ಎಂಬ ಅಚ್ಚರಿ ಕಾಡಿತು. ತಾಳಿಗೆ ಕೊರಳೊಡ್ಡಿದ ಮೇಲೆ ಈ ಮನೆಗೆ ಹೊರಗಿನವಳಾಗಿ ಬಿಟ್ಟೆ ಎಂಬ ದುಃಖ ಒತ್ತರಿಸಿ ಮನಸ್ಸು ರಾಡಿಯಾಗಿಸಿತು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬ ನಾಣ್ಣುಡಿ ಆ ಹೊತ್ತಿಗೆ ನನ್ನ ಕಣ್ಣು ತೆರೆಸಿತು. ಇದು ತವರು, ಅದು ಗಂಡನ ಮನೆ, ನಾ ಮಾತ್ರ ಅತಂತ್ರ. ನನಗೆ ನನ್ನ ಮನೆ ಎಂಬ ಸತ್ಯ ಇಲ್ಲ ಎಂಬುದು ಗೋಚರ ಆಯಿತು. ಮುಂದೆ ಮಕ್ಕಳಾದವು. ಅವುಗಳ ಲಾಲನೆ ಪಾಲನೆಯಲ್ಲಿ ನನ್ನ ಆಸೆ ಆಕಾಂಕ್ಷೆ ಎಲ್ಲ ಮರೆತೆ ಹೋಯಿತು. ಅತ್ತೆ ಮಾವರ ಕಾಲ ಮುಗಿಯಿತು. ಈಗ ಚೂರು ನಿರಾಳ. ಇದು ನನ್ನ ಮನೆ ಎನ್ನುವ ಹೊತ್ತಿಗೆ ಮಕ್ಕಳು ಬೆಳೆದು ದೊಡ್ಡವರಾಗಿ ಮನೆಗೆ ಅಳಿಯ ಸೊಸೆ ಬಂದಾಗಿತ್ತು. ಎಲ್ಲ ಆಡಳಿತ ಮಕ್ಕಳ ಕೈಯಲ್ಲಿ. ಅಮ್ಮ ನಿಂಗೇನು ತಿಳಿಯದು, ಸುಮ್ಮನೆ ಇರು, ನಾವೆಲ್ಲ ನೋಡ್ಕೋತೀವಿ ಎಂಬ ಮಾತು ಮಕ್ಕಳ ಬಾಯಿಂದ. ಅದು ಪ್ರೀತಿಯೋ ಅಥವಾ ಅಮ್ಮ ದಡ್ಡಿ ಎಂಬ ನಿಲುವೋ ಉತ್ತರ ದೊರಕದು. ಈಗಿನ ಕಾಲ ನಮ್ಮ ಕಾಲದಂತಿರಲಿಲ್ಲ. ಹೆಣ್ಣು ಗಂಡೆಂಬ ಭೇದವಿಲ್ಲ, ಎಲ್ಲ ಸಮಾನರೇ. ವರದಕ್ಷಿಣೆ ಕಾಟ ಇರಲಿಲ್ಲ. ಬಂದ ಸೊಸೆಯೂ ಯಜಮಾನಿಯೇ, ಮಗಳು ಮದುವೆ ಮಾಡಿಕೊಂಡು ಹೋದರೂ ಅವಳಿಲ್ಲಿ ಬಂದಾಗ ಅವಳು ಯಜಮಾನಿಯೇ. ಮಗ ಮಗಳು ಇಬ್ಬರೂ ಸರಿಸಮಾನರು. ಆದರೆ ನನ್ನದು ಎಂಬುದು ಏನು ಉಳಿದದ್ದು?
ಅರಿವಾಗಲೇ ಇಲ್ಲ. ನಮ್ಮ ಕಾಲದ ಹೆಣ್ಣು ಮಕ್ಕಳ ಪರಿಸ್ಥಿತಿ ತುಂಬಾ ಅತಂತ್ರವಾಗಿತ್ತು. ಅಲ್ಲಿಯೂ ಸಲ್ಲದೆ ಇಲ್ಲಿಯೂ ಸಲ್ಲದೆ ಇನ್ನೆಲ್ಲಿ ಸಲ್ಲುವರು ಎಂಬ ಕಗ್ಗಂಟಿನ ಪರಿಸ್ಥಿತಿ. ಆಗ ಅನಿಸಿತ್ತು, ಹೆಣ್ಣಾಗಿ ಹುಟ್ಟಬಾರದಿತ್ತು. ಈಗ ಬೇಕೆಂದರೂ ನನ್ನ ಜನ್ಮ ಖಾಲಿಯಾಗೇ ಬಿಟ್ಟಿದೆ. ನನ್ ತನ್ನ ಬದುಕಿನ ಪ್ರತಿ ಕ್ಷಣವನ್ನು ಬುತ್ತಿ ಬಿಚ್ಚಿ ಉಂಡ ಮೊಸರನ್ನದಂತೆ ಸವಿದರು ಬದುಕಿನಲ್ಲಿ ಮೊಸರನ್ನದಲ್ಲಿಯೂ ಕಲ್ಲು ಸಿಕ್ಕಿದ ಊಟವನ್ನು ಉಂಡಿದ್ದೇ ಹೆಚ್ಚು ರಾಗಿಣಿ. ತನ್ನ ಬದುಕು ಒಂಥರ ಡೋಲಾಯಮಾನ, ಅತಂತ್ರ. ಯಾರದೋ ಬಲವಂತಕ್ಕೆ ಅವರವರ ಇಚ್ಛೆಗನುಗುಣವಾಗಿ ತನ್ನ ಬದುಕು ನಡೆಯಿತು. ತನಗೋಸ್ಕರ ತನಗಾಗಿ ಬದುಕಿದ ಕ್ಷಣದ ನೆನಪೇ ಇಲ್ಲ ತನಗೆ. ನನ್ನ ನೋವು ಏನೇ ಇರಲಿ, ಎಲ್ಲರೂ ಮೊಗದ ನಗೆ ಬಯಸಿದರೆ ವಿನಃ ಒಳಗಿನ ಅಂತರಂಗದ ತುಮುಲ ಅರಿಯಲು ಯಾರೂ ಪ್ರಶ್ನಿಸಲೇ ಇಲ್ಲ, ಪ್ರಯತ್ನಿಸಲೂ ಇಲ್ಲ. ಈಗಲಾದರೂ ತನ್ನದು ಅಂತ ನೆಲೆ ಸಿಕ್ಕಿತಲ್ಲ, ಸಾಕಿಷ್ಟೇ. ನಾನೀಗ ಸ್ವತಂತ್ರಳು, ಯಾರ ಹಂಗು ತನಗಿಲ್ಲ, ಯಾರ ನೆರವೂ ಬೇಕಿಲ್ಲ. ಇಲ್ಲಿ ಹಣ ಪ್ರತಿಷ್ಠೆಯ ಮಾತಂತೂ ಇಲ್ಲವೇ ಇಲ್ಲ, ಓದಿನ ಅವಶ್ಯಕತೆಯೂ ಇಲ್ಲ, ಹಸಿವು ನೀರಡಿಕೆಯ ತೊಡಕಿಲ್ಲ. ಆಹಾ, ಯಾವ ನಿರೀಕ್ಷೆಗಳು ಇಲ್ಲದ ಅಂದದ ಜೀವನ ಈ ಆತ್ಮ ಸಂಗಾತ ಜೀವನ. ಖುಷಿಯಿಂದ ಹಾರಾಡಿದಳು, ಹಕ್ಕಿಯಂತೆ ತೇಲಿದಳು. ಜವಾಬ್ದಾರಿ ಹೊತ್ತ ಜೀವನ ಈಗ ಸಂಪೂರ್ಣ ಟೆನ್ಷನ್ ಮುಕ್ತವಾಗಿತ್ತು. ಅವಶ್ಯಕತೆ ಮುಗಿದ ಮೇಲೆ ಸ್ವಂತ ಆತ್ಮವೇ ನಮ್ಮ ದೇಹದೊಳಗೆ ಇರಲ್ಲ ಎನ್ನು ಎನ್ನುವ ಮಾತಿನಂತೆ ಇನ್ನೇನು ಮನುಷ್ಯರು ಇರ್ತಾರಾ ಅನ್ನುವರು. ಆದರೆ ದೇಹ ಬಾಡಿಗೆ ಮನೆ ಎಂಬುದನ್ನು ಮರೆತೇ ಬಿಡುತ್ತಾರೆ ಜನ. ಆತ್ಮ ನಮ್ಮನ್ನು ಬಾಡಿಗೆ ಮನೆಯಿಂದ ಮುಕ್ತ ಮಾಡುತ್ತದೆ ಹೊರತು ನಮ್ಮನ್ನು ಅಲ್ಲ. ನನ್ನ ಜೊತೆಗೆ ನನ್ನ ಆತ್ಮ ಸದಾ ಸಂಗಾತಿಯಾಗಿರುತ್ತದೆ. ಇದೇ ಅಲ್ಲವೇ ಆತ್ಮ ಸಂಗಾತಿ ಎಂದರೆ? ನನ್ನ ಮನೆಯನ್ನು, ನನ್ನ ಮನೆಯ ದಾರಿಯನ್ನ ನನಗಾಗಿ ತೋರಿಸಿದ, ನೋಡು ಇಲ್ಲಿದೆ ನಿನ್ನ ಮನೆ ಎಂದು ತೋರಿದ ಸಂಗಾತಿ ನನ್ನಾತ್ಮ ಎನ್ನುತ್ತಾ ಬಂಧದ ಬಂಧನಗಳಿಂದ ಮುಕ್ತವಾದ ರಾಗಿಣಿಯ ಆತ್ಮ ಖುಷಿಯಿಂದ ಕುಪ್ಪಳಿಸಿತು. ಧನ್ಯವಾದಗಳು, ನಮಸ್ಕಾರ. ಕೇಳ್ಕೊಂಡು ಬಂದ್ರಲ್ಲ ಕತೆ ಹೇಗಿತ್ತು? ಇಷ್ಟ ಆಗಿದೆಯಾ? ಇಷ್ಟ ಆಗಿದೆ ಅನ್ಕೋತೀನಿ. ದಶಕಗಳ ಹಿಂದಿನ ಅನೇಕ ಹೆಣ್ಣು ಮಕ್ಕಳ ಅನ್ನಕ್ಕಿಂತ ಬಹುತೇಕ ಹೆಣ್ಣು ಮಕ್ಕಳ ಅಂತರಾಳ ಬಹುಶಃ ಹೀಗೆ ನೋವಿನಿಂದ ನರಳಿತ್ತು. ನಿಮಗೆ ಈ ಕತೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹರಸಿ ಹಾರೈಸಿ. ಧನ್ಯವಾದಗಳು. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.